ಸ್ವಲ್ಪ ಆರೋಗ್ಯ ಏರುಪೇರು ಆಯಿತು ನಿನ್ನೆಯಿಂದ. ಬರಲೇಬಾರ್ದು ಅಂತ ನಮ್ಮ ಡಾಕ್ಟರ್ಗಳು ಎಲ್ಲ ಹೇಳ್ತಾ ಇದ್ರು. ನಾನು ಇಲ್ಲ, ನಾನೇ ಟೈಮ್ ಕೊಟ್ಬಿಟ್ಟಿದ್ದೀನಿ ಜನರಿಗೆ. ಅವ್ರ ಕಷ್ಟ ಸುಖ ಕೇಳಲಿಕ್ಕೆ ಸರ್ಕಾರ ಅವ್ರ ಮನೆ ಬಾಗಿಲು ಬರ್ತದೆ ಅಂತ ಹೇಳಿದ್ದೀನಿ ಅಂತೇಳಿ ಸ್ವಲ್ಪ ರೆಸ್ಟು, ಇಂಜೆಕ್ಷನ್ ಎಲ್ಲ ತೆಗೆದುಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೇನೆ. ಆಗ ಎಲ್ಲ ಅರ್ಜಿಗಳನ್ನು ನಾನು ಖುದ್ದಾಗೆ ನೋಡಿ ಅದಕ್ಕೊಂದು ನಂಬರ್ ಕೊಟ್ಟು ಕಾನೂನು ಚೌಕಟ್ಟಿನಲ್ಲಿ ನಿಮ್ಗೆ ಏನು ನಾವು ಸಹಾಯ ಮಾಡಕ್ ಸಾಧ್ಯ, ಹಾಗೆ ನಾವೇ ಪ್ರತಿನಿಧಿಗಳಾಗಿದ್ದರು ನಿಮ್ಮ ಮನೆ ಬಾಗಿಲಿಗೆ ಬರಬೇಕು, ಅದು ನಮ್ಮ ಕರ್ತವ್ಯ. ಜನರ ಕೆಲಸ ಜನಾರ್ದನ ಕೆಲಸ ಅಂತೇಳಿ ದೇವ್ರ ಕೆಲಸ.